ಗೆಲ್ಲಲು ಅಭಿವೃದ್ಧಿ, ಗ್ಯಾರಂಟಿ ಹಾಗೂ ಕಾರ್ಯಕರ್ತರು ಕಾರಣ. ಶಾಸಕರು, ಸಿಎಂ ಅವರು ಸಪೋರ್ಟ್ ಮಾಡಿದ್ದರಿಂದ ಗೆಲ್ಲಲು ಸಾಧ್ಯವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಈ ಮೂರು ಕ್ಷೇತ್ರಗಳ ಗೆಲುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ರಿಯಾಕ್ಷನ್.
ಗೆಲ್ಲಲಿಕ್ಕೆ ಒಂದು ಕಡೆ ಅಭಿವೃದ್ಧಿ, ಒಂದು ಕಡೆ ಗ್ಯಾರಂಟಿ, ಇನ್ನೊಂದು ಕಡೆ ನಮ್ಮ ಕಾರ್ಯಕರ್ತರ ಈ ಸಲ ನಾವು ಗೆಲ್ಲಲೇಬೇಕು, ಗೆಲ್ಲಿಸಲೇಬೇಕಂತ ಒಂದು ಛಲದಿಂದ ಚುನಾವಣೆ ಮಾಡಿದ್ರು. ಅದ್ರ ತಕ್ಕಂತೆ ಶಾಸಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿ, ಸಿಎಂ ಅವರು ಕೂಡ ಅಷ್ಟೇ ಅದಕ್ಕೆ ಸಪೋರ್ಟಿವ್ ಆಗಿ ಮಾಡೋದ್ರಿಂದ ನಾವು ಈ ಸುಲಭವಾಗಿ ಮೂರು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ನಾವು ಚನ್ನಪಟ್ಟಣ ಮತ್ತು ಶಿಗ್ಗಾಂವಲ್ಲಿ ಗೆಲ್ಲಲಾರ್ದೆ ಎಲ್ಲ ಕಡೆ ಸರ್ವೆಗಳು, ಜನರಲ್ ಟಾಕ್ಸ್ ಇತ್ತು. ನಾವು ಬಹಳ ಸಣ್ಣ ಗೆಲ್ತೀವಿ ಅಂತ ಗೆಲ್ಲಲಿಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ. ಸೊ ಗೆದ್ದಂಥ ಅಭ್ಯರ್ಥಿಗಳು ಮತ್ತು ಅಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸ್ತೇನೆ.
ಈಗ ಶಿಗ್ಗಾಂವಿ ತಾವು ಉಸ್ತುವಾರಿ ವಹಿಸಿಕೊಂಡಿದ್ರಿ ಸರ್, ಪ್ರಮುಖವಾಗಿ ಗೆಲುವಿಗೆ ಏನು ಕಾರಣಗಳು ತಾವು ಕಂಡುಕೊಂಡಂಗ? ಈ
ಕಾರಣ ನಾವು 5 ಸಲ ಯಾಕೆ ಸೋತೀವಿ ಅಂದರೆ ಅಲ್ಲಿ ಲೀಡರ್ಶಿಪ್ ಕೊರತೆ ಇತ್ತು. ಮತ್ತು ನಮ್ಮ ಅಭ್ಯರ್ಥಿಗೆ ಲೀಡರ್ಶಿಪ್ ತೆಗೆದುಕೊಳ್ಳಿಕ್ಕೆ ಕೊನೆಗಳಿಗೆ ಅಲ್ಲಿಗೆ ಅಸಾಧ್ಯ ಆಗ್ತಾ ಇತ್ತು. ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಕೂಡ ಅಲ್ಲಿ ಪ್ರತಿ ಚುನಾವಣೆಯಲ್ಲಿ ಅದೇ ಮುಖ್ಯ ಪ್ರಮುಖ ಪಾತ್ರ ವಹಿಸ್ತಾ ಇತ್ತು. ನಾವು ಅಲ್ಲಿ ನಮ್ಮ ಶಿವಾನಂದ ಪಾಟೀಲ್ ಅವರು, ಮಾನೆ ಅವರು, ಅನೇಕ ನಾಯಕರಲ್ಲಿ ನಾವು ಫ್ರಂಟ್ ಲೈನ್ ಆಗಿ ಬರೋದ್ರಿಂದ ಹಿಂದೂ ಮುಸ್ಲಿಂ ಅನ್ನೋದು ಭಾಳ ದೂರಾಗಿ ಅದು ಕಾಂಗ್ರೆಸ್ ಕ್ಯಾಂಡಿಡೇಟು, ಅಹಿಂದ ಕ್ಯಾಂಡಿಡೇಟ್ ಅನ್ನೋ ಭಾವನೆ ಬರೋದ್ರಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ. ಮತ್ತು ವಿಶೇಷವಾಗಿ ಅಹಿಂದ ಓಟ್ ಇಲ್ಲಿವರೆಗೆ ಚದುರಿ ಹೋಗ್ತಾ ಇತ್ತು, ಹೆಚ್ಚು BJP ಪಾಲಾಗ್ತಿತ್ತು. ಈ ಸಲ 70% ಅಹಿಂದ ವರ್ಗ ಕಾಂಗ್ರೆಸ್ ಕಡೆ ಬರೋದ್ರಿಂದ ನಾವು ಗೆಲ್ಲೋದು ಭಾಳ ಸುಲಭವಾಗಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ.
ಸರ್, ಈಗ ಯಾಸಿನ್ ಖಾನ್ ಪಠಾಣ್ ಅವರ ಸಹೋದರ ಹೇಳ್ತಾರೆ.
ನೀವು ಮಾಜಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಾಗ ಆ ಮಗನನ್ನು ಸೋಲಿಸಿದಂಥ ಕೀರ್ತಿ ನಿಮಗೆ ಸಲ್ಲುತ್ತೆ. ಯಾಕಂತಂದ್ರೆ ಅನೇಕ ದುಡ್ಡಿದಂಥವ್ರು ದುಡ್ಡಿನ ಒಂದು ಹೊಳೆನ ಹರಿದಿತ್ತು. ಆ ಕ್ಷೇತ್ರದಲ್ಲಿ ಯಾವ ಥರ ಸ್ಟ್ರಾಟಜಿ ಮಾಡಿದ್ರು ತಾವು?
ಅದೇ ಹೇಳಿದ್ನಲ್ಲ, ಅಹಿಂದ ವರ್ಗ ನಮ್ಮಿಂದ ದೂರ ಇತ್ತು ಇಲ್ಲಿವರೆಗೆ. ಅಹಿಂದ ವರ್ಗ ನಮ್ಮ ಕಡೆ ಬಂತು. ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಅವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಕಡಕೋಳ ಇನ್ಸಿಡೆಂಟ್ ಇರ್ಬೋದು, ವಕ್ಫ್ ಆಸ್ತಿ ಬಗ್ಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಪ್ರತಿ ಚುನಾವಣೆ ಸಕ್ಸಸ್ ಆಗ್ತರು. ಈ ಸಾರಿ ಅದು ಸಕ್ಸಸ್ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರು ನಾವು ಅವಕಾಶ ಮಾಡಿಕೊಡ್ಲಿಲ್ಲ. ಹೀಗಾಗಿ ಗ್ಯಾರಂಟಿ ಕೂಡ ಭಾಳಷ್ಟು ಕೈ ಹಿಡಿದಿದೆ. ಸೊ ಒಳ್ಳೆಯ ಸರ್ಕಾರ ಇದೆ ಅನ್ನೋದು ಕೂಡ ಭಾವನೆ ಜನರಲ್ಲಿದೆ. ಅದನ್ನು ಕಾರ್ಯಕರ್ತರ ಮೂಲಕ ಮತದಾರರಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀವಿ.
ಆರಂಭಿಕ ಲೆಕ್ಕಾಚಾರ ಬೇರೆ ಸರ್. ಫಸ್ಟ್ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಬಿಜೆಪಿ ಬರ್ತದೆ, ಒಂದು ಕಾಂಗ್ರೆಸ್ ಬರ್ತದೆ. ಏನು ಆಕ್ಚುಲಿ
ಅದೇ ನಾವು ಓನ್ಲಿ ಸೊಂಡೂರು ಮಾತ್ರ ಗೆಲ್ತೀವಿ ಅಂತ ಇತ್ತು. ಅದ್ರಾಗಂತೂ ನಾವು ಶಿಗ್ಗಾಂವ್ ಯಾವ ಕಾಲ ಗೆಲ್ಲಲ್ಲ ಅನ್ನೋ ಎಲ್ಲರ ಭಾವನೆ. ಯಾಕಂದ್ರೆ ಅಲ್ಲಿ ಒಬ್ಬರು ಮುಸ್ಲಿಂ ಕ್ಯಾಂಡಿಡೇಟ್ ಇರೋದ್ರಿಂದ ಭಾವನೆ ಹಾಗೆ ಆಗ್ತಾ ಇತ್ತು. ಹಿಂದೂ ಮುಸ್ಲಿಂ ಆಗುತ್ತೆ, ಮುಸ್ಲಿಂ ಗೆಲ್ಲೋಲ್ಲ ಅನ್ನೋ ಭಾವನೆ ನಮಗೆ ಎಷ್ಟು ಜನ ಕೇಳಿದ್ರು, ಮುಸ್ಲಿಂ ಬಿಟ್ಟು ಬೇರೆ ಕೊಡಬೇಕಾಗಿತ್ತು. ಆದ್ರೆ ನಾವು ನ್ಯಾಯ ಕೊಡ್ಬೇಕಾದ್ರೆ ಮುಸ್ಲಿಂ ಕೊಡಲೇಬೇಕಾಗಿತ್ತು, ಕೊಟ್ಟಿದ್ದೀವಿ, ಗೆಲ್ಸಿದ್ದೀವಿ. ಯಾಕಂದ್ರೆ ಅಹಿಂದ ಮತ ಒಂದಾಯಿತು, ಲೀಡರ್ಶಿಪ್ ಬಂತು. ಹಿಂದೂ ಮುಸ್ಲಿಂ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ.
ಎಲ್ಲೋ ಒಂದ್ ಕಡೆ ಜಮೀರ್ ಹೇಳಿಕೆ ಉಲ್ಟಾ ಆಗಬಹುದು ಅಂತ ಹೇಳಿ ಮಾತು ಕೇಳಿ ಬಂದಿದೆ.
ಕೆಲವು ಸರಿ ಆಗ್ತದೆ, ಕೆಲವು ಸರಿ ಆಗೋಲ್ಲ. ಎರಡು ಒಂದು ಸಲ ಲಾಭನೂ ಆಗುತ್ತೆ, ನಷ್ಟನೂ ಆಗುತ್ತೆ. ಈ ಸಲ ಲಾಭ ಆಗಿದೆ. ಸೊ ಹೀಗಾಗಿ ಶಿಗ್ಗಾಂವದಲ್ಲಿ ಗೆದ್ದದ್ದು ನಮ್ಗೆ ವಿಶೇಷ.
ಸರ್, ಈಗ ಅಹಿಂದ ವರ್ಗದ ಮತಗಳನ್ನ ಕಾಂಗ್ರೆಸ್ನ ತೆಗೆದುಕೊಂಡು ಬರಲಿಕ್ಕೆ ಏನೆಲ್ಲ ತಾವು ತಂತ್ರಗಾರಿಕೆ ಮಾಡಿದ್ರಿ? ಯಾಕಂತಂದ್ರ ದಿಢೀರಂತ ಕೇವಲ 15 ದಿವಸ ಅಂತರದಾಗ ಹೋದ್ರಿ, ದಿಢೀರಂತೇಳಿ ಇಡೀ ಫಲಿತಾಂಶವನ್ನೇ ಉಲ್ಟಾ ಮಾಡಿದ್ರಿ. ಏನಂತದ್ದು ಮ್ಯಾಜಿಕ್ ಮಾಡಿದ್ರಿ ಅಂತ ಅದು?
ನೋಡಿ, ಚುನಾವಣೆ ಅದು ಆಯುರ್ವೇದಿಕ ಔಷಧಿ ಇದ್ದಂಗೆ ಎಲ್ಲಾನು ಹೇಳಲಿಕ್ಕೆ ಆಗೋಲ್ಲ. ನಾವು ಹೆಂಗೆ ಗೆದ್ದಿ ಏನು ಗೆದ್ದಿ ಪೂರ್ತಿ ಹೇಳಿದ್ರೆ ಮತ್ತೆ ನಮ್ಮ ನೆಕ್ಸ್ಟ್ ಅವರೇ ಅದನ್ನೇ ಮಾಡ್ತಾರೆ.
ಸರ್, ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡು ಈ ಕ್ಷೇತ್ರ ಪ್ಲಾನಿಂಗ್ ಹೆಂಗ್ ಮಾಡಿ ಬಿಜೆಪಿ
ಅಲ್ಲ ಸರ್, ಈಗ
ಈ ಶಿಗ್ಗಾಂವ್ ಚುನಾವಣೆ ಅಂದ್ರೆ ಆಯುರ್ವೇದಿಕ್ ಹಳೆ ಎಣ್ಣೆ ಇದಲ್ಲ, ಆ ಡಬ್ಬ ಹಾಕ್ದಾಗ ಒಂದು ಕೈ ಹಾಕ್ತಾನ, ಹಿಂಗ್ ಕೊಡ್ತಾನ, ಜಡಿಬೂಟಿ ತೆಗಿತಾನೆ, ಹಿಂಗ್
ಹಿಡಿತದೆ ಅಲ್ಲ ಸರ್, ಅಲ್ಲ ಸರ್, ಇದು ಶಿಗ್ಗಾಂವ್ ಕ್ಷೇತ್ರ ಪೂರ್ತಿ ಬಿಜೆಪಿ ಕ್ಷೇತ್ರ.
ಈಗ 4 ಬಾರಿ
ಕುಂಟಿ ಕೊಡ್ತಾನೆ. ಹಂಗಿದು ಶಿಗ್ಗಾಂವ್ ಚುನಾವಣೆ ಆಯುರ್ವೇದಿಕ್ ಔಷಧ ಕುಂಟಿ ಕುಂಟಿ ಕೊಟ್ಟಿವಿ, ಏನೇನ್ ಜೋಡಿಸಿವಿ ಅಂತ ಹೇಳಲಿಕ್ಕೆ ಆಗೋಲ್ಲ.
ಸರ್, ಶಿಗ್ಗಾಂವ್ ಕ್ಷೇತ್ರ
ಅಲ್ಲ ಸರ್, 2008ರಿಂದ ಕಂಟಿನ್ಯೂಸ್ 4 ಬಾರಿ ಬೊಮ್ಮಾಯಿ ಅವ್ರು ಗೆದ್ದಿದ್ರು. ಸೊ ತಮ್ಮ ಸ್ಟ್ರಾಟಜಿ ಅಥವಾ ವ್ಯತಿರಿಕ್ತ ಇರಬೇಕಾಗಿತ್ತು.
ಏನ್ ಸ್ಟಾರ್ಟಿಂಗ್ ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡು ಸರ್?
ಸ್ಟ್ರಾಟಜಿ ಅಂದ್ರೆ ಮೊದಲು ಅಹಿಂದ ವರ್ಗ ಒಂದಾಯಿತು. ಇಲ್ಲಿವರೆಗೆ ಅಹಿಂದ ವರ್ಗ 70% ಬೊಮ್ಮಾಯಿ ಪರ ಕೆಲಸ ಮಾಡ್ತಿತ್ತು. ಈ ಸಾರಿ ಸಿಂಪಲ್ ಆಗಿ 70% ನಮ್ಮ ಪರವಾಗಿ ಕೆಲಸ ಮಾಡಿದೆ. ಇನ್ನು ಕೆಲವರು ಸ್ಟ್ರಾಟಜಿ ಮಾಡಿದ್ವಿ, ಅದೆಲ್ಲ ಆಯುರ್ವೇದಿಕ್ ಔಷಧಿ ಹೇಳಲಿಕ್ಕೆ ಆಗೋಲ್ಲ. ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಸೀಕ್ರೆಟ್ ಅದು.
ಸರ್, ಈಗ ಈ ಗೆಲುವಿನಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತೊಮ್ಮೆ ಪವರ್ಫುಲ್ ನಾಯಕರು ಅನ್ನುವಂಥ ಸಂದೇಶ ಕೂಡ
ಎಸ್, ಡೆಫಿನೆಟ್ಲಿ. ನಮ್ಮ ಮೊನ್ನೆ ಚಿಕ್ಕೋಡಿ ಕೂಡ ಗೆಲ್ಲಿಸ್ತೀವಿ, ಲೀಡರ್ಶಿಪ್ ಬಂತು. ಇದನ್ನು ಕೂಡ ಇಡೀ ರಾಜ್ಯ ನೋಡ್ತಾ ಇತ್ತು, ಇವರಿಗೆ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡಿದ್ದಾರೆ, ಗೆಲ್ಲಿಸ್ತಾರ.
ಮಾಜಿ ಮುಖ್ಯಮಂತ್ರಿ ಮಗ.
ಅದು ಮಾಜಿ ಮುಖ್ಯಮಂತ್ರಿ ಪ್ರಬಲ ಜಾತಿ ವಿರುದ್ಧ ಎಲೆಕ್ಷನ್ ಮಾಡ್ತಿದ್ದಾರೆ. ಭಾಳಷ್ಟು ಚಾಲೆಂಜ್ ನಮಗೂ ಇತ್ತು. ನಾವು ಕೂಡ ಗೆಲ್ತೀವಿ ಅಂತ 100ಕ್ಕೆ 100 ವಿಶ್ವಾಸ ಇತ್ತು. ಅಲ್ಲಿ ಕಾರ್ಯಕರ್ತರೆಲ್ಲ ಕೂಡಿ ಗೆಲ್ಲಿಸಿದ್ದಾರೆ. ಸೊ ಅದೆಲ್ಲ ಶ್ರೇಯಸ್ ಕೂಡ ಸ್ಥಳೀಯ ಕಾರ್ಯಕರ್ತರು ಹೋಗ್ಬೇಕು.
ಅಂದ್ರೆ ಅಲ್ಲ ಸರ್, ಅಂದ್ರೆ ಈಗ ಅನ್ಡಿಸ್ಪ್ಯೂಟೆಡ್.
ಲೀಡರ್ ಫ್ರಮ್ ಈ ರೀಜನ್ದಿಂದ ಅಂತ ಈಗ
ಸತೀಶ್ ಜಾರಕಿಹೊಳಿ ಅವರು ಏನಾದರೂ ಸೀರಿಯಸ್ ಆಗಿ ತಗೊಂಡ್ರೆ ಅದನ್ನ ಬಿಡಲ್ಲ, ಗೆಲ್ಲಿಸ್ತಾರೆ ಅನ್ನುವಂಥ ಸಂದೇಶ ಹೋಯ್ತಾ ಅನ್ನುವಂಥ.
ಇಲ್ಲ, ಅದೇ ಚುನಾವಣೆ ಅಂದ್ರೆ ನಮಗೆ ಹೆಂಗೆ ಮಾಡ್ತೀವಿ, ಬೇರೆಯವ್ರಿಗೆ ಹಾಗೆ ಮಾಡ್ತೀವಿ.
ಯಾಕಂದ್ರೆ ಇತ್ತೀಚಿನ ಚುನಾವಣೆ.
ನಮ್ಮ ಕಾನ್ಸೆಪ್ಟ್ ಅದು. ನಮ್ಮ ಬರೀ ಸುಮ್ಮನೆ ನಾಮಕೆ ವಾಸ್ತೆ ಬರೋದು, ಭಾಷಣ ಮಾಡೋದು, ವಾಟ್ಸಪ್ದಾಗ ಫೋಟೋ ತೆಗೆದು ಹೋಗೋದಲ್ಲ. ನಮ್ಮ ಚುನಾವಣೆ ಎಷ್ಟು ಸೀರಿಯಸ್ ಮಾಡ್ತೀವಿ ಆಗ ಮಾಡಿದ್ರೆ ಪಕ್ಷ ಬೆಳಿತೈತೆ, ಮತ್ತು ಇನ್ನೂ ಅವ್ರನ್ನ ಗೆಲ್ಸ್ಲಿಕ್ಕೆ ಆಯ್ತು. ಇಲ್ಲಂದ್ರೆ 4 ಸರಿ ನಾವು ಮುಸ್ಲಿಂ ಸೀಟ್ ಸೋತಿದ್ವಿ ಅಲ್ಲಿ. ನಾವು ಸುಮ್ಮನೆ ನಾಮಕೆ ವಾಸ್ತೆ ಮಾಡಿದ್ರೆ ಸೋಲ್ತಿತ್ತು ಅದು. ಅದಕ್ಕೆ ನಾವು ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೀವಿ ಅದೇ ಮಾದರಿಯಲ್ಲಿ ಮಾಡೋದ್ರಿಂದ ಅದು ಗೆಲುವು ಸಾಧ್ಯ ಆಗಿದೆ.
ಮುಸ್ಲಿಮರಿಗೆ ಚುನಾವಣೆಯಲ್ಲಿ ನಿಲ್ಲಿಸ್ತಾರೆ ಹೋಗ್ತಾರೆ ಅಂತ ಇತ್ತು. ಈ ಸಾರಿ ಚುನಾವಣೆಯಲ್ಲಿ ಒಂದು ಸಂದೇಶ ಹೋಗಿದೆ. ಮುಸ್ಲಿಮರಿಗೆ ಟಿಕೆಟ್ ಕೊಟ್ರೆ ಗೆಲ್ತಾರೆ ಅಂತ ಹೋಗಿದೆ. ಶಿಗ್ಗಾವಿ ಗೆಲುವು ನಮಗೆ ಡಬಲ್ ಪ್ರಮೋಷನ್ ಆಗಿದೆ. ಡಿಸಿಎಂ ಸ್ಥಾನ ಇಲ್ಲದೆ ನಾವು ಇಲ್ಲಿ ಗೆಲ್ಲಿಸಿದ್ದೇವೆ. ಸಿಎಂ ಬದಲಾವಣೆ ಈಗಿರೋದಿಲ್ಲ, 5 ವರ್ಷ ಅವರೇ ಇರ್ತಾರೆ. ವಕ್ಫ್ ವಿಚಾರದಲ್ಲಿ ಹೆಚ್ಚು ಎಫೆಕ್ಟ್ ಆಗಿದ್ದು ಮುಸ್ಲಿಮರಿಗೆ ವರದಾನವಾಯಿತು ಎಂದರು. Vinod Kolkar, KNN Kannada, Belagavi.